ಕುರಳ್ಳಿ ಉಮೇಶ್ ಅಂದ್ಬಿಟ್ಟು ನಮ್ಮ ಹೆಸರು. ಕಾಂಗ್ರೆಸ್ ಸಾಮಾನ್ಯ ಕಾರ್ಯಕರ್ತನಾಗಿ ನಾನು ಈ ದಿವಸ ನಾಳೆ ಡಿಸೆಂಬರ್ 2ನೇ ತಾರೀಕು ನಮ್ಮ ಮಾನ್ಯ ಶರತ್ ಕುಮಾರ್ ಬಚ್ಚೇಗೌಡರು ಬರ್ತ್ಡೇ, ಅಂದರೆ ಹುಟ್ಟುಹಬ್ಬದ ಶುಭಾಶಯಗಳು ಕೋರಕ ನಮ್ಮೊಂದು ಕುರುಬರಳ್ಳಿ ಗ್ರಾಮಸ್ಥರ ಪರವಾಗಿ ಅವ್ರಕ ನಮ್ಮ ಶರತ್ ಬಚ್ಚೇಗೌಡರಕ್ಕೆ ಶುಭಾಶಯ ಕೋರೋದ್ರ ಮುಖಾಂತರವಾಗಿ, ಇನ್ನು ಈ ಒಂದು ಶರತ್ ಬಚ್ಚೇಗೌಡರು ನಮ್ಮ ತಾಲೂಕಿನ ಜನಪ್ರಿಯ ಶಾಸಕರಾಗಿ, ಕಿಯೋನಿಕ್ಸ್ ಅಧ್ಯಕ್ಷರಾಗಿ, ಯಾವುದೇ ಸಮಾಜದ ಒಂದು ಒಂದು ಇದಿಲ್ದಿರನೇ ಎಲ್ಲ ಸಮಾಜದವ್ರನ್ನ ಒಟ್ಟುಗೂಡಿಸ್ಕೊಂಡು ನಮ್ಮ ತಾಲೂಕಿನಲ್ಲಿ ಆದಷ್ಟು ಸಾಕಷ್ಟು ಅಭಿವೃದ್ಧಿ ಕೆಲಸಗಳು ಮಾಡ್ಕೊಂಡು ಹೋಗ್ತಾವ್ರೆ. ಹಿಂದೆ ನಮ್ಮ ಬಿ.ಎನ್. ಬಚ್ಚೇಗೌಡರಾದಂಥ ಅವ್ರ ಹಿಂದೆ ಮಂತ್ರಿಗಳಾಗಿ ಕೆಲಸ ಮಾಡಿ ನಮ್ಮ ತಾಲೂಕು ಸಾಕಷ್ಟು ಕೆಲಸ ಮಾಡ್ಯಾರೆ. ಈಗ ಅವ್ರ ಸುಪುತ್ರರಾದಂಥ ಶ್ರೀಮಾನ್ ಶ್ರೀ ಶರತ್ ಬಚ್ಚೇಗೌಡರು ಶಾಸಕರಾಗಿಯೂ ಮಾಡ್ತಾವ್ರೆ. ನಾವು ಇಲ್ಲಿ ನಮ್ಮ ಎಲ್ಲ ದೊಡ್ಡ ನಾಯಕರಲ್ಲಿ ನಾವು ಬೇಡಿಕೆನ್ನೋದು ಏನಂದ್ರೆ, ಮುಂದೆ ಈ ಒಂದು ನಮ್ಮ ಶರತ್ ಬಚ್ಚೇಗೌಡ್ರಕ್ಕೆ ಮಂತ್ರಿಮಂಡಲದಾಗ ಏನನ್ನ ಒಂದು ಸ್ಥಾನಮಾನ ಕೊಟ್ಟು ಒಂದು ಮಂತ್ರಿ ಕ್ಯಾಬಿನೆಟ್ ಒಂದು ಮಂತ್ರಿ ಮಾಡಿದ್ರೆ ಇಡೀ ನಮ್ಮ ತಾಲೂಕೆಲ್ಲ ಸುತ್ತಮುತ್ತ ಇರೋ ತಾಲೂಕುಗಳೆಲ್ಲನೂ ಅಭಿವೃದ್ಧಿ ಮಾಡೋಂಥ ಕೆಲಸ, ಇಡೀ ನಮ್ಮ ಕರ್ನಾಟಕ ರಾಜ್ಯನೇ ಮೆಚ್ಚುವಂಥ ಚಾತುರ್ಯ ಹೊಂದಿರೋಂಥ ನಾಯಕರು ಯಾರನ್ನು ಇದ್ರೆ ನಮ್ಮ ತಾಲೂಕಿನ ಎಂ.ಎ. ಶರತ್ ಬಚ್ಚೇಗೌಡರು ಮಾನ್ಯ ಶಾಸಕರು ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಅವ್ರ ಭಗವಂತ ಹುಟ್ಟುಹಬ್ಬದ ಇದರಲ್ಲಿ ಆಯುರ ಆರೋಗ್ಯ ಕೊಟ್ಟು ಕಾಪಾಡಲಿ, ಇನ್ನೂ ಜನಸೇವೆ ಮಾಡೋಂಥ ಶಕ್ತಿ ಇನ್ನೂ ತುಂಬ ಕೊಡಲಿ, ಈ ನಮ್ಮ ತಾಲೂಕು ಇನ್ನೂ ಅಭಿವೃದ್ಧಿ ಕಡೆ ಕರ್ಕೊಂಡು ಹೋಗೋಂಥ ಒಂದು ಇದು ಕೊಡಲಿ ಅಂತ ಭಗವಂತನಲ್ಲಿ ನಾನು ಪ್ರಾರ್ಥನೆ ಮಾಡ್ತಾ ನನ್ನ ಒಂದು ಶುಭಾಶಯ ಕೋರಕ ನಾನು ಒಂದು ಬಚ್ಚೇಗೌಡರು, ಶರತ್ ಬಚ್ಚೇಗೌಡರಕ ಶುಭಾಶಯ ಹೇಳ್ತೇನೆ. ನಮಸ್ಕಾರ. ಕುರುಬರಳ್ಳಿ ಉಮೇಶ್ ಅಂದ್ಬಿಟ್ಟು ನಮ್ಮ ಹೆಸರು. ಹಾಗೂ ಈ ನಮ್ಮ ಬೆಂಡಗಾನಹಳ್ಳಿ ಕುಟುಂಬದಲ್ಲಿ ಒಂದು ಎರಡು ಮಾತು ಹೇಳಬೇಕು ಅಂತ ನನ್ನೊಂದು ಮನಸ್ಸು. ಯಾಕೆ ಹೇಳೋಕೆ ಇಷ್ಟಪಡ್ತೀನಿ ಅಂತಂದ್ರೆ, ಯಾರೇ ಒಬ್ಬ ಸಾಮಾನ್ಯ, ನನ್ನಂಥ ಸಾಮಾನ್ಯ ಜನ ಯಾರೇ ಹೋಗ್ಬಿಟ್ಟು ಹಣ ಈ ಥರ ಆಗಿದೆ ಅಂದ್ಬಿಟ್ಟು ನಮ್ಮ ಬೈರೇಗೌಡರು, ಬಿ.ವಿ. ಬೈರೇಗೌಡ್ರ ಹತ್ರ ಇರ್ಬೋದು, ನಮ್ಮ ಸತೀಶ್ ಗೌಡ್ರ ಹತ್ರ ಇರ್ಬೋದು, ನಮ್ಮ ಬಿ.ವಿ. ಶೇಖರಗೌಡ್ರ ಹತ್ರ ಇರ್ಬೋದು, ನಮ್ಮ ನಾರಾಯಣಗೌಡ್ರ ಹತ್ರ ಇರ್ಬೋದು, ಅದು ಬಿಟ್ಟು ನಮ್ಮ ಕೋಡಹಳ್ಳಿ ಸುರೇಶ್ ಅಣ್ಣ ಇರ್ಬೋದು, ಎಲ್.ಎನ್.ಟಿ. ಮಂಜಣ್ಣ ಇರ್ಬೋದು, ಕೃಷ್ಣಮೂರ್ತಿ ಅಣ್ಣ ಇರ್ಬೋದು, ಇಡೀ ಏನು ನಮ್ಮ ನಾಯಕರು ಅಂತ ನಮ್ಮವರೆಲ್ಲ ಗುರ್ತಿಸವ್ರೆ. ನಮ್ಮ ಬೆಂಡಗನಹಳ್ಳಿ ಕುಟುಂಬದವರು, ಆ ಒಂದು ಕುಟುಂಬ ಇಡೀ ತಾಲೂಕಾಗೂ ಜನ ಯಾರೇ ಹೋಗಲಿ, ಅವ್ರಿಗೆ ಏನೇ ಒಂದು ಕಷ್ಟ ಸುಖ ಆಗಲಿ, ಪ್ರತಿಯೊಂದು ಕಷ್ಟ ಸುಖದಾಗ ಭಾಗಿಯಾಗಿ ನಾವಿದ್ದೀರಿ ನಿಮ್ಮ ಜೊತೆನಾಗ ಅಂದ್ಬಿಟ್ಟು ಯಾವ ಒಂದು ಜನಾಂಗದನ ಹೋಗಲಿ, ಅವರು ಒಂದು ಎಲ್ಲರಿಗೂ ಸಹಾಯ ಮಾಡ್ಕೊಂಬತ್ತವ್ರೆ. ಆ ಕುಟುಂಬಕ್ಕೆ ಎರಡನೇದಾಗಿ ನಾನು ಒಂದು ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೂ ಮತ್ತೊಮ್ಮೆ ಬೆಂಡಗನಹಳ್ಳಿ ಕುಟುಂಬದವರು ಎಲ್ಲರಿಗೂ, ನಮ್ಮ ನಾಯಕರು ಅನ್ನಿಸ್ಕೊಂಡಿರೋ ಎಲ್ಲರಿಗೂ ಮತ್ತು ನಮ್ಮ ಶಾಸಕರಾದಂಥ, ಕಿಯೋನಿಕ್ಸ್ ಅಧ್ಯಕ್ಷರಾದಂಥ ಶರತ್ ಕುಮಾರ್ ಬಚ್ಚೇಗೌಡರಿಗೂ ಮತ್ತೊಮ್ಮೆ ನಾನು ಹುಟ್ಟುಹಬ್ಬದ ಶುಭಾಶಯಗಳು ಮತ್ತು ಬೆಂಡಗನಹಳ್ಳಿ ಕುಟುಂಬದಾಗ ಒಂದು ಆಶೀರ್ವಾದ ಎಲ್ಲರ ಮೇಲೆ ಇರಲಿ ಅಂತ ನಾನು ಕೈ ಮುಗಿದು ಕೇಳಿರ್ತೀನಿ.
ನಮಸ್ಕಾರ, ನನ್ನ ಹೆಸರು ವರದಾಪುರ ಆನಂದ್ ಅಂತ. ಹೊಸಕೋಟೆ ತಾಲೂಕಿನ ಜನಪ್ರಿಯ ಶಾಸಕರಾದ ಶರತ್ ಬಚ್ಚೇಗೌಡರು ಅವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ದೇವರು ಅವರಿಗೆ ಒಳ್ಳೆಯ ಆರೋಗ್ಯ ಭಾಗ್ಯ ಸಿಗಲಿ ಎಂದು ಹಾರೈಸುತ್ತಾ, ಮುಂದಿನ ದಿನಗಳಲ್ಲಿ ಸಚಿವ ಸಂಪುಟದಲ್ಲಿ ಸಚಿವ ಸ್ಥಾನ ಸಿಗಲಿ ಎಂದು ದೇವರಲ್ಲಿ ಪ್ರಾರ್ಥಿಸುತ್ತೇನೆ. ಇಂತಿ ಆನಂದ್ ವರದಾಪುರ, ಕೆಪಿಸಿಸಿ ಕಾರ್ಮಿಕ ಘಟಕದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿ ಸೇವೆ ಸಲ್ಲಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಹೊಸಕೋಟೆ ತಾಲೂಕಿನ ಕಲ್ಲಳ್ಳಿ ಗ್ರಾಮದ ಪೇಟೆಗೌಡರಾದ ಸದಸ್ಯರು, ನಮ್ಮ ತಾಲೂಕಿನ ಶಾಸಕರಾದ ಶರತ್ ಬಚ್ಚೇಗೌಡರು 2ನೇ ತಾರೀಕು ಹುಟ್ಟುಹಬ್ಬದ ಶುಭಾಶಯಗಳು ಹಾಗೂ ಮತ್ತು ತಾಲೂಕಿನ ಅಭಿವೃದ್ಧಿಯಲ್ಲಿ ಮುಂಚೂಣಿಯಲ್ಲಿ ಅವರು ಮುಂಚೂಣಿಯಲ್ಲಿದ್ದಾರೆ. ಹಾಗೂ ಮುಂದಿನ ದಿನಗಳಲ್ಲಿ ಅವರು ಶಾಸಕರಲ್ಲ, ಮಿನಿಸ್ಟರಾಗಿ ನಮ್ಮ ತಾಲೂಕಿನ, ನಮ್ಮ ರಾಜ್ಯದ ಅಭಿವೃದ್ಧಿಗೆ ಹಾಗೂ ನಮ್ಮ ಊರಿನ ಗ್ರಾಮದ ಅಭಿವೃದ್ಧಿಗೆ ಹೆಚ್ಚಿನ ಕೆಲಸ ಮಾಡ್ತಾರಂತೇಳಿ ನಮಗೆಲ್ಲ ಇದೆ. ಹಾಗೆ ಅವರು ಮುಂದೆ ಶಾಸಕರು ಅಥವಾ ಮಿನಿಸ್ಟ್ರು ಒಳ್ಳೆ ಪೋಸ್ಟ್ ಕೊಟ್ಟು ಅವರಿಗೆ ಒಳ್ಳೆ ಅಭಿವೃದ್ಧಿ ಮಾಡುವಂಥ ಕೆಲಸ ಅವರಿಗೆ ಕೊಡಬೇಕಂತೇಳಿ ನಾವು ವಿನಂತಿ ಮಾಡ್ತೀವಿ. ಅವರಿಗೆ ದೇವರಿಗೆ ಒಳ್ಳೆ ಆರೋಗ್ಯ ಭಾಗ್ಯ ಕೊಟ್ಟು ಶುಭ ಆಗಲಿ ಅಂತ ನಾನು ಹಾರೈಸುತ್ತೇನೆ.